Chikkaballapur taluk Manchanabele Veerabhadraswamy ಕಲ್ಯಾಣ ಮಂಟಪದಲ್ಲಿ ಮಂಚನಬಲೆ ಜಿಲ್ಲಾ ಪಂಚಾಯಿತಿ ಕ್ಷೇತ್ರ ವ್ಯಾಪ್ತಿಯ ಬಿಜೆಪಿ ಮುಖಂಡರ ಸಭೆ ಹಮ್ಮಿಕೊಳ್ಳಲಾಗಿತ್ತು. ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ಡಾ.ಕೆ.ಸುಧಾಕರ್, ಕಾಂಗ್ರೆಸ್ ಸರ್ಕಾರ ಜನರನ್ನ ದಿವಾಳಿ ಮಾಡಿದೆ. 10 ಕೆಜಿ ಅಕ್ಕಿ ಕೊಡುವ ಭರವಸೆ ನೀಡಿ ಕೈ ಚೆಲ್ಲಿದೆ. ಇನ್ನು ಯಾರಿಗೂ ಒಂದು ನಯಾ ಪೈಸೆ ಕೊಡದೆ ಗೆದ್ದು ಬಂದ ಶಾಸಕ ಪ್ರದೀಪ್ ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಗಿಂತ ಒಂದೇ ಒಂದು ಓಟು ಹೆಚ್ಚಿಗೆ ಹಾಕಿಸಿಕೊಳ್ಳಲಿ ನೋಡೋಣ ಎಂದು ಸವಾಲಾಕಿದ್ದಾರೆ. ಅದನ್ನೇ ಸವಾಲಾಗಿ ಸ್ವೀಕರಿಸಿ ಬಿಜೆಪಿಗೆ ಅತಿ ಹೆಚ್ಚು ಮತಗಳನ್ನು ಹಾಕಿಸೋಣ ಎಂದು ಕರೆ ನೀಡಿದರು.
ಆಯ್ಕೆ ಮಾಡಿದ್ದೀರಲ್ಲ, ಅದು ನನಗೆ ಬಹಳ ನೋವಾಗುತ್ತೆ. ಯಾರೋ ರಾಜಕಾರಣದಲ್ಲಿದ್ದು ಬಹಳ ಸೇವೆ ಮಾಡಿದ್ದಿದ್ರೆ ಒಪ್ಕೊಳ್ಳೋಣ. ಜೀವಮಾನದಲ್ಲಿ ಒಂದು ಸಹಾಯ ಮಾಡಿಲ್ಲ ಒಬ್ಬರಿಗೆ, ಅಂತವರಿಗೆ ಮತ ಕೊಡುವ ನಾವು ನಮ್ಮ ಜನ, ಅದು ಇವತ್ತು ವ್ಯತ್ಯಾಸ. ಮತ್ತು ಆ ವ್ಯಕ್ತಿ ಇವತ್ತು ಮೊನ್ನೆ ಹೇಳಿದ್ದಾರೆ, ಈ ಚುನಾವಣೆಯಲ್ಲಿ ಒಂದು ಮತ ಹೆಚ್ಚಿಗೆ ತಗೊಂಡ್ರೆ ಸಾಕಂತೆ, ಈ ಕ್ಷೇತ್ರದಲ್ಲಿ ಒಂದು ಮತ ಹೆಚ್ಚಿಗೆ ತಗೊಳ್ಳಿ ಅಂತ ಸವಾಲು ಎಸೆದಿದ್ದಾರೆ. ತಾವು ಸವಾಲನ್ನ ಸ್ವೀಕಾರ ಮಾಡ್ತೀರಾ? ಮಾಡ್ತೀರಾ? ಇಡೀ ಕ್ಷೇತ್ರ ಹೇಳಿದ್ದಾರೆ, ನೀವು ಈ ಒಂದು ಜಿಲ್ಲಾ ಪಂಚಾಯಿತಿಯಲ್ಲೇನೆ 5,000ಕ್ಕೂ ಹೆಚ್ಚು ಮತಗಳ ಒಂದು ಅಂತರ ಕಾಂಗ್ರೆಸ್ಗೆ ಇರಬೇಕು ಅಂತೇಳಿ ನಿಮ್ಗೆಲ್ಲ ಕೂಡ ಮನವಿ ಮಾಡ್ತೀನಿ.
ಸಭೆಯಲ್ಲಿ ಮರಳುಗುಂಟೆ ಕೃಷ್ಣಮೂರ್ತಿ, ಶ್ರೀಧರ್, ಗಂಗರೇಕಾಲುವೆ ಪ್ರಸಾದ್, ಎಪಿಎಂಸಿ ಮಾಜಿ ಅಧ್ಯಕ್ಷ ನಾರಾಯಣಸ್ವಾಮಿ, ಸಿಎಸ್ಎನ್ ರಮೇಶ್, ವೆಂಕಟಪತಿ, ಲಕ್ಷ್ಮಣ್ ಇತರರು ಹಾಜರಿದ್ದರು. ಕ್ಯಾಮರಾಮ್ಯಾನ್ ಅಂಬರೀಶ್ ಜೊತೆ ಕೆಎಸ್ ನಾರಾಯಣಸ್ವಾಮಿ, ENEWS TV, Chikkaballapur.